ಹಾರೋಹಳ್ಳಿ :ಹಾರೋಹಳ್ಳಿ ತಾಲೂಕು ಕಡಸಿಕೊಪ್ಪ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾಗಿತ್ತು. ಹಳೆಯ ವಿದ್ಯಾರ್ಥಿ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಅಂದಿನಿಂದ ಇಲ್ಲಿಯವರೆಗೆ ಸೇವೆ ಸಲ್ಲಿಸಿದ ಗುರುಗಳಿಗೆ ಸನ್ಮಾನಿಸಿ ಸತ್ಕರಿಸುವುದರ ಮೂಲಕ ಗುರುವಂದನೆ ಸಲ್ಲಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕರಾದ ಜಾತಪ್ಪರವರು, ಶಿಷ್ಯವೃಂದ ನಮ್ಮನ್ನು ಸನ್ಮಾನಿಸಿ ಸತ್ಕರಿಸುತ್ತಿರುವುದು ನಮ್ಮ ಸೌಭಾಗ್ಯವಾಗಿದ್ದು, ಇಪ್ಪತ್ತೈದು ವರ್ಷಗಳ ಬಳಿಕ ಸಮ್ಮಿಲನ ಕಾರ್ಯಕ್ರಮವನ್ನು ಆಯೋಜಿಸುವುದರ ಮೂಲಕ ಚಂದ್ರು ಸಾರ್ಥಕ ಮನೋಭಾವ ಹೊಂದಿದ್ದಾನೆ. ಶಿಕ್ಷಕರಿಗೆ ವಿದ್ಯಾರ್ಥಿಗಳು ಸಹ ನಮ್ಮ ಮಕ್ಕಳಂತೆ ಎಂದರು. ವಿವಿಧ ಉನ್ನತ ಹುದ್ದೆಗಳನ್ನು ಅಲಂಕರಿಸಿರುವ ಹಲವಾರು ವಿದ್ಯಾರ್ಥಿಗಳು ಇಪ್ಪತ್ತೈದು ವರ್ಷಗಳ ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂತಸಪಟ್ಟರು. ಈ ಸಂದರ್ಭದಲ್ಲಿ ಶಿಕ್ಷಕರುಗಳಾದ ರುದ್ರೇಶ್, ಸುರೇಶ್, ಉಮೇಶ್ ನಾಯಕ್, ದ್ಯಾವಪ್ಪ, ಗಂಗಾಧರ್, ನಾಗರಾಜು, ಪ್ರದೀಪ್ ಶಾನ್ಭೋಗ್, ಸುರೇಶ್ ತೀರ್ಥಂಕರ, ಜಾತಪ್ಪ, ನಿರ್ಮಲಾ, ನಾಗರತ್ನಮ್ಮ, ಶಾಂತಪ್ಪ ವಾಲಿಕರ್, ಕಾಶಿನಾಥ್ ಚಂಗೂಳಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ದೂರದಿಂದ ನಮಗೆಲ್ಲರಿಗೋಸ್ಕರ ಆಗಮಿಸಿರುವಂತಹ ನನ್ನೆಲ್ಲ ನೆಚ್ಚಿನ ಗುರುಗಳಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಹಳೆಯ ವಿದ್ಯಾರ್ಥಿಗಳಾದ ಚಂದ್ರು, ರವಿಕುಮಾರ್, ಕಿರಣ್ ಕುಮಾರ್, ಬೈರೋಜಿರಾವ್, ಪ್ರಭಾಕರ್, ಮಹಾಲಿಂಗೇಶ್, ಪುಷ್ಪಾವತಿ, ಶೀಲಾ, ಜಯಸುಧಾ ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಈ ಒಂದು ವೇದಿಕೆ ಗುರುವಂದನಾ ಕಾರ್ಯಕ್ರಮ ಏನು ವೇದಿಕೆನ ನಾವು ಏರ್ಪಡಿಸಿದ್ವಿ, ಈ ಏರ್ಪಡಿಸಿಗೆ ಶ್ರಮಿಸಿರುವಂತಹ ನನ್ನೆಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮೊದಲನೆಯದಾಗಿ ಗುರುವಂದನಾ ಕಾರ್ಯಕ್ರಮವನ್ನ ಪ್ರತಿಯೊಬ್ಬ ನನ್ನ ನೆಚ್ಚಿನ ಗುರುಗಳು ವೇದಿಕೆ ಮೇಲೆ ಆಗಮಿಸಬೇಕು. ಪ್ರತಿಯೊಬ್ಬರ ಹೆಸರು ಕೂಡ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಸಮಾರಂಭದಲ್ಲಿ ಪ್ರತಿಯೊಬ್ಬ ಗುರುಗಳು ಮೇಲೆ ಆಗಮಿಸಿರುವಂತಹ ಅವರದೇ ಆದಂತಹ ನಾಮಫಲಕವನ್ನು ಅಳವಡಿಸಿದ್ವಿ. ಅದು ನೋಡ್ಬಿಟ್ಟು ಆ ಸೀಟನ್ನ ಅಲಂಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ನಿರ್ಮಲಾ ಮೇಡಮ್, ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವರ ವೇದಿಕೆ ಮೇಲೆ ಬರಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ನೆಚ್ಚಿನ ಸ್ನೇಹಿತರು ಅವ್ರನ್ನ ವೇದಿಕೆ ಮೇಲೆ ರೋಸ್ ಕೊಟ್ಟು ಬರಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾಗರತ್ನ ಮೇಡಮ್, ನಾಗರತ್ನ ಮೇಡಮ್ನ ದಯವಿಟ್ಟು ವೇದಿಕೆ ಮೇಲೆ ನನ್ನ ಸ್ನೇಹಿತರು ಗುಲಾಬಿ ಕೊಡೋದ್ರ ಮುಖಾಂತರ ವೇದಿಕೆ ಮೇಲೆ ಬರಮಾಡ್ಕೋಬೇಕು. Next Pradeep sir, Pradeep Shanbhag sir, Pradeep Kumar sir, P C S sir, next Kumaraswamy ಅವರು ಬರಮಾಡ್ಕೋಬೇಕು. G P Suresh sir, Prabhakar ಅವರು ಗುಲಾಬಿ ಕೊಡೋದ್ರ ಮುಖಾಂತರ ಜಿ ಪಿ ಸುರೇಶ್ ಸರ್ನ ಬರಗೋ ಮಾಡ್ಕೋಬೇಕು.
Rudresh sir, next Rudresh sir ಕೂಡ ವೇದಿಕೆ ಮೇಲೆ ಬರಬೇಕು. ಭೈರವೇಶ್ವರರಾವ್,
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಈ ಕ್ಯಾಮ್ರಾ ನೋಡಿ. ಓಕೆ ಸರ್. ಸರ್ ಇಲ್ಲಿ ನೋಡಿ.
ದಯವಿಟ್ಟು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು ಅಂತ ನನ್ನೆಲ್ಲ ಮಿತ್ರರಲ್ಲಿ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ನೋಡಿ.
ತೀರ್ಥಂಕರ್ ಸರ್, ಕಿರಣ್ ಕುಮಾರ್ ಗುಲಾಬಿ ಕೊಡೋ ಮುಖಾಂತರ ತೀರ್ಥಂಕರ್ ಸರ್ನ ಬರಮಾಡ್ಕೋಬೇಕು.
ಸರ್ ಮೇಲ್ಗಡೆ ಬನ್ನಿ. ಇಲ್ಲಿ ನೋಡಿ.
ಕಾಶಿನಾಥ್ ಚಂಗಳಿ ಸರ್, ದಯವಿಟ್ಟು ಕಾಶಿನಾಥ್ ಸರ್ ಬರಬೇಕು. ನಮ್ಮ ಫಿಸಿಕಲ್ ಟೀಚರ್, ದೈಹಿಕ ಶಿಕ್ಷಕರಾದಂತಹ ಕಾಶಿನಾಥ್ ಸರ್ನ ಬರೀಜರು ಬರಮಾಡ್ಕೊಳ್ಳಿ.
ಸರ್ ಇಲ್ಲಿ ನೋಡಿ.
ಶಾಂತಪ್ಪ ವಾಲೇಕರ್ ಸರ್, ದಯವಿಟ್ಟು ಎಸ್ ಡಬ್ಲ್ಯೂ
ಮೇಡಮ್ ಮೇಲ್ಗಡೆ ಬನ್ನಿ ಮೇಡಮ್. ಮೇಡಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ.
ಗಂಗಾಧರ್ ಸರ್, ನಮ್ಮಲ್ಲಿ ನೆಚ್ಚಿನ ಹಿರಿಯ ಗುರುಗಳಾದಂಥ ಗಂಗಾಧರ್ ಸರ್ ಕೂಡ ವೇದಿಕೆ ಮೇಲೆ ಬರಬೇಕು. ಜ್ಯೋತಿ ಅವರು ಅವರಿಗೆ ಗುಲಾಬಿ ಕೊಡೋದ್ರ ಮುಖಾಂತರ ವೇದಿಕೆ ಮೇಲೆ ಬರಮಾಡ್ಕೋಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ದೇವಪ್ಪ ಸರ್, ದೇವಪ್ಪ ಸರ್ ವೇದಿಕೆ ಮೇಲೆ ಬರಮಾಡ್ಕೋಬೇಕು. ಜೈಸುದವರು.
ಸರ್ ಇಲ್ಲಿ ನೋಡಿ.
ಉಮೇಶ್ ನಾಯಕ್ ಸರ್, ಉಮೇಶ್ ನಾಯಕ್ ಸರ್ ವೇದಿಕೆ ಮೇಲೆ ಬರಬೇಕು. ಶ್ರೀನಿವಾಸ್ ಬರಮಾಡ್ಕೋತಿದ್ದಾರೆ. ದಯವಿಟ್ಟು ಚಪ್ಪಾಳೆಯ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಹುರಿದುಂಬಿಸಬೇಕು ಅಂತ ನನ್ನೆಲ್ಲ ಆತ್ಮೀಯ ಸ್ನೇಹಿತರು ಹಾಗೂ ಗ್ರಾಮಸ್ಥರ ಹತ್ರ ಕೇಳ್ಕೊತಾ ಇದ್ದೀನಿ.
ಸರ್ ಇಲ್ಲಿ ನೋಡಿ. ಸರ್ ಇಲ್ಲಿ ನೋಡಿ.
G Kattappa sir,
sir ಇಲ್ಲಿ ನೋಡಿ, ಇಲ್ಲಿ ನೋಡಿ sir.
H M Nagaraju sir ಕೂಡ ವೇದಿಕೆ ಮೇಲೆ ಬರಬೇಕು. ನಾಗರತ್ನ ಗುಲಾಬಿ ಕೊಡೋದ್ರ ಮುಖಾಂತರ ವೇದಿಕೆ ಮೇಲೆ ಬರಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸರ್ ಇಲ್ಲಿ ನೋಡಿ. ಓಕೆ.
ಎಲ್ಲ ಪೂಜ್ಯ ಶಿಕ್ಷಕರ ವೃಂದಕ್ಕೆ ನನ್ನ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮ್ಮನ್ನು ಆವರಿಸಲಿ, ನಿಮ್ಮ ಪ್ರೇಮ ನಮ್ಮನ್ನು ಸುತ್ತಿಕೊಳ್ಳಲು, ನಿಮ್ಮ ಶಕ್ತಿ ನಮ್ಮನ್ನು ರಕ್ಷಿಸಲಿ, ಸರ್ವಂತರ್ಯಾಮಿಯಾದ ನಿಮ್ಮ ಕರುಣೆ ನಮ್ಮನ್ನು ಕಾಪಾಡಲಿ ಎಂದು ಭಗವಂತನಲ್ಲಿ ಮನದಾಳದಿಂದ ಪ್ರಾರ್ಥಿಸುತ್ತಾ, ಸಂಸ್ಕೃತಿಯ ಮೆರಗನ್ನು ಮೂಡಿಸುವಂತ, ದೀಪ ಬೆಳಗಿಸುವಂತ ಕಾರ್ಯಕ್ರಮವನ್ನ ನಮ್ಮ ವೇದಿಕೆಯ ಮೇಲಿರುವಂತ ಎಲ್ಲ ನನ್ನ ಪೂಜ್ಯ ಗುರುವಂದದವರು ಕೂಡ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್ ಸ್ವಲ್ಪ ಹಿಂದೆ ಸರ್, ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಇರೋದಕ್ಕೆ ಒಂದು ಉದ್ದೇಶ ಏನು, ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದೀವಿ ಅಂತ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಈ ಒಂದು ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನ ಎಲ್ಲಾ ಶಾಲೆಗಳಲ್ಲೂ ಕೂಡ ಮಾಡ್ತಾ ಇದ್ರು. ನಾವು ಕೂಡ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಮೊದಲು ನಮಗೆ ಪ್ರಚೋದನೆಯನ್ನ ನೀಡಿದ್ದು ಅಥವಾ ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನ ತಗೊಂಡಿದ್ದು ಚಂದ್ರಯ್ಯನವರು. ಅವರು ನಮ್ಮ ಎಲ್ಲಾ ಸ್ನೇಹಿತರ ಹತ್ರ ಮಾತಾಡಿದಂತ ಸಂದರ್ಭದಲ್ಲಿ ನಾವು ಕೂಡ ತುಂಬ ಹೃದಯದಿಂದ ಇಂತಹ ಒಂದು ಆ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಯಾರು ಕೂಡ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಕೂಡ ತುಂಬ ಹೃದಯದಿಂದ ಒಪ್ಕೊಂಡ್ವಿ. ಅಂದ್ರೆ ಇಂದು ನಾವು ಇಲ್ಲಿ ಸೇರಿರುವುದು ನಮ್ಮೆಲ್ಲರ ಜೀವನವನ್ನ ಬೆಳಗಿದಂತ ಜ್ಞಾನದ ದಾರಿ ದೀಪಗಳಾದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳನ್ನ ಗೌರವಿಸಲು ಮತ್ತು ಕೃತಜ್ಞತೆಯನ್ನ ಸಲ್ಲಿಸುವಂತ ಉದ್ದೇಶದಿಂದ. ಗುರು ಎಂದರೆ ಕೇವಲ ಪಾಠ ಹೇಳೋರಲ್ಲ. ಅಂದ್ರೆ ನಾವು ಗುರು ಅಂದ್ರೆ ಕೇವಲ ಪಾಠವನ್ನ ಹೇಳ್ಕೊಡೋರು ಅಂತ ಅಂತೀವಿ. ಅವರು ಕೇವಲ ಪಾಠವನ್ನ ಹೇಳುವವರಲ್ಲ, ಅವರು ನಮ್ಮ ಬದುಕಿಗೆ ದಾರಿ ದೀಪವಾಗಿ ನಮ್ಮ ಬದುಕಿನ ದಿಕ್ಕನ್ನ ಬದಲಾಯಿಸುವಂತ ಮಹಾನ್ ಚೇತನ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಅಂದ್ರೆ ನಮ್ಮಲ್ಲಿರುವಂತ ಸುಪ್ತ ಪ್ರತಿಭೆಗಳನ್ನ, ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಇರುವಂತ ಕೆಲವೊಂದು ಪ್ರತಿಭೆಗಳಿರುತ್ತೆ, ಆ ಪ್ರತಿಭೆಗಳಲ್ಲಿ ಆ ಪ್ರತಿಭೆಗಳನ್ನ ಅವರು ಹೊರತೆಗೆದು ನಾವು ಒಂದು ಒಳ್ಳೆಯ ಪ್ರಜೆಯಾಗಿ ರೂಪುಗೊಳ್ಳೋದಕ್ಕೆ ಈ ಎಲ್ಲಾ ಶಿಕ್ಷಕರು ಕೂಡ ನಮ್ಗೆ ಮಾರ್ಗದರ್ಶಕರಾಗಿ ನಮ್ಮನ್ನ ಮಾಡಿ, ಅಂದ್ರೆ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಈ ದಿನ ಒಳ್ಳೆಯ ಪ್ರಜೆಗಳಾಗಿ ರೂಪುಗೊಂಡಿದ್ದೀವಿ ಅಂದ್ರೆ ತಪ್ಪಾಗಲಾರದು. ನಾವು ಯಾವುದೇ ತಪ್ಪು ಮಾಡಿದಾಗ ತಿದ್ದಿ ಒಳ್ಳೆಯ ಬುದ್ಧಿ ಹೇಳೋದ್ರಿಂದ ಹಿಡಿದು ಅಕ್ಷರ ಜ್ಞಾನದ ಜೊತೆಗೆ ಜೀವನದ ಮೌಲ್ಯಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಕೇವಲ ಓದಿದ್ರೆ ದೊಡ್ಡ ಮನುಷ್ಯ ಆಗೋದಿಕ್ಕೆ ಸಾಧ್ಯ ಇಲ್ಲ, ಅದ್ರ ಜೊತೆಗೆ ಒಳ್ಳೆಯ ಮೌಲ್ಯಗಳನ್ನು ಕೂಡ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಹೇಗೆ ನಾವು ನಡ್ಕೋಬೇಕು, ದೊಡ್ಡವರ ಹತ್ರ ಹೇಗಿರ್ಬೇಕು, ಹೇಗೆ ನಡ್ಕೊಳ್ಬೇಕಾಗತ್ತೆ, ನಾವು ಒಂದು ಸಮಾಜದಲ್ಲಿ ಹೇಗೆ ನಡ್ಕೊಳ್ಬೇಕಾಗತ್ತೆ ಅನ್ನೋದನ್ನ ಎಲ್ಲ ಹೇಳ್ಕೊಡುವಂತ ಏಕೈಕ ಶಕ್ತಿ ಅಥವಾ ಏಕೈಕ ವ್ಯಕ್ತಿ ಅಂದ್ರೆ ಅದು ಗುರು ಮಾತ್ರ.
ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನೆಡೆಗೆ ನಮ್ಮನ್ನ ಕರೆದೊಯ್ಯುವಂತ ನಮ್ಮ ದಾರಿ ದೀಪಗಳು ಅಂದ್ರೆ ತಪ್ಪಾಗಲಾರದು. ನಾವೆಲ್ಲರೂ ಇಂದು ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಂಡಿದ್ದೀವಿ, ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದೇವೆ ಅಂತಂದ್ರೆ ಅದಕ್ಕೆ ಖಂಡಿತ ನಮ್ಮ ಗುರುಗಳೇ ಕಾರಣ. ನಾವು ಇಷ್ಟು ಜನ ಈಗ ನಾವು ಯಾವುದೇ ಕೆಲಸವನ್ನ ಮಾಡ್ಬೋದು, ಆದ್ರೂ ಕೂಡ ನಾವು ಈ ದಿನ ಇಲ್ಲಿ ನಿಂತ್ಕೊಂಡು ಏನಾದ್ರೂ ಮಾತಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಗುರುಗಳು ಮಾತ್ರ. ಅಂದ್ರೆ ಹೇಳ್ತಾರೆ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ. ತಾಯಿಯನ್ನ ಬಿಟ್ಟರೆ, ಮನೆಯನ್ನ ಬಿಟ್ಟರೆ ಮುಂದಿನ ಸ್ಥಾನ ನಮಗೆ ಯಾವುದು ಕೊಡುತ್ತಪ್ಪ ಅಂದ್ರೆ ಖಂಡಿತ ಶಾಲೆ. ನಮ್ಮ ಎಲ್ಲಾ ಶಿಕ್ಷಕರು ಕೂಡ ಅಂತಹ ಒಂದು ಕೆಲಸವನ್ನ ಮಾಡಿದರೆ ಅವರಿಗೆ ನಾವು ಒಂದು ಕೃತಜ್ಞತೆಯನ್ನ ಸಲ್ಲಿಸಬೇಕು. ಖಂಡಿತ ಅವರು ಎರೆದಿರುವಂತಹ ವಿದ್ಯೆಗೆ ನಾವು ಏನ್ ಮಾಡಿದ್ರು ತಪ್ ಚಿಕ್ಕದನೆ, ತುಂಬಾ ಚಿಕ್ಕದನ್ಸುತ್ತೆ, ತುಂಬಾ ಸಣ್ಣದನ್ಸುತ್ತೆ. ಅವರ ಒಂದು ತ್ಯಾಗದ ಮುಂದೆ ನಾವು ಏನೂ ಅಲ್ಲ. ಆದ್ರೂ ಕೂಡ ಈ ದಿನ ನಮ್ಗೆ ಏನೋ ಒಂದು ಸಣ್ಣ ಕೃತಜ್ಞತೆಯನ್ನ ಸಲ್ಲಿಸುವಂತ ಒಂದು ಅವಕಾಶ ಸಿಕ್ಕಿದೆ. ಆ ಒಂದು ಕೃತಜ್ಞತೆ ಅಥವಾ ಗೌರವವನ್ನ ಸಲ್ಲಿಸುವಂತ ಉದ್ದೇಶದಿಂದಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಅದೇ ಗುರುವಂದನಾ ಕಾರ್ಯಕ್ರಮ. ಹಾಗೆಯೇ ಸ್ನೇಹ ಸಮ್ಮಿಲನ ಅಂತ ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಹೆಸರನ್ನ ಇಟ್ವಿ. ಯಾಕೆ ಅಂದ್ರೆ ಇಲ್ಲಿರುವಂತ ಅಷ್ಟು ಸ್ನೇಹಿತರು ಕೂಡ ನಾವು ಸುಮಾರು ಇಪ್ಪತ್ತೈದು ಇಪ್ಪತ್ನಾಲ್ಕು ವರ್ಷಗಳಿಂದ ಒಂದೇ ಊರಲ್ಲಿದ್ದೀವಿ. ಆದ್ರೂ ಒಬ್ರನ್ನೊಬ್ರು ಮಾತಾಡ್ಸಕ್ ಆಗ್ತಾ ಇಲ್ಲ. ಒಂದೇ ಕಡೆ ಓಡಾಡ್ತಿರ್ತೀವಿ, ಕೆಲವೊಂದ್ಸಲ ಒಬ್ರನ್ನೊಬ್ರು ಮಾತಾಡ್ಸಕ್ ಆಗ್ತಾ ಇರಲ್ಲ. ನಿಜವಾಗ್ಲೂ ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರನ್ನೆಲ್ಲ ನೋಡಿದಾಗ ನನ್ಗೆ ತುಂಬಾ ಖುಷಿ ಆಯ್ತು. ಇಷ್ಟು ಬಾಂಧವ್ಯ, ಇಷ್ಟು ಇದು, ನಾವು ಸುಮಾರು ಇಪ್ಪತ್ತೈದು ವರ್ಷ ಆದ್ರೂ ಕೂಡ ಎಲ್ಲರೂ ಎಲ್ಲರನ್ನೂ ನೆನ್ಪಿಟ್ಕೊಂಡಿದೀವಿ. ಆದ್ರೂ ಒಂದು ಫೋನ್ ಕಾಂಟ್ಯಾಕ್ಟ್ ಇರ್ಲಿಲ್ಲ, ಯಾರು ಯಾರನ್ನೂ ಮಾತಾಡ್ಸಕ್ ಆಗ್ತಾ ಇರ್ಲಿಲ್ಲ. ಈ ಒಂದು ಕಾರ್ಯಕ್ರಮದ ಮುಖಾಂತರ ಮತ್ತೆ ನಮ್ಮೆಲ್ಲರ ಸಮ್ಮಿಲನ ಆಗಿದೆ. ಸೊ ಇದಕ್ಕೆಲ್ಲ ಕಾರಣರಾದಂತಹ ಚಂದ್ರಯ್ಯನವ್ರನ್ನ ನಾನು ಮತ್ತೆ ಸ್ಮರಿಸ್ಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ಹೋಗೋಣ. Thank you. Thank you ಎಲ್ಲರಿಗೂ ಧನ್ಯವಾದ.
ವಂದನೆಗಳನ್ನು ಸಮಿಸ್ ಸಮರ್ಪಿಸ್ತೀನಿ. ಈ ದಿನದಲ್ಲಿ ನಾವು ಕೂಡಿರುವಂಥದ್ದು ಗುರುವಂದನಾ ಕಾರ್ಯಕ್ರಮ ಅಂತ. ಇಲ್ಲಿ ಕೂಡಿರುವಂತ, ಇಲ್ಲಿ ಬಂದಿರುವಂತ ನಮ್ಮ ಜನ ಸಮೂಹದೊಡನೆ ಮಾತನಾಡೋದೇನೆಂದ್ರೆ, ಎಲ್ಲ ಟೀಚರ್ಸ್ಗಳಿಗೂ, ನಮ್ಮನ್ನು ಓದಿಸಿದಂತ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಈ ದಿನ ನಾವು ಇಲ್ಲಿ ನಿಂತಿರುವುದು ಒಂದು ಅದ್ಭುತನೇ ಅಂತ ಹೇಳ್ಬೇಕು. ಯಾಕಂದ್ರೆ ಎಲ್ಲ ಮುಖಾಮುಖಿಯಾಗಿ ನೋಡುವಂತ ಒಂದು ಸೌಭಾಗ್ಯ. ಈ ಒಂದು ಸಮ ಸಂದರ್ಭನ ಸಮರ್ಪಿಸಿಕೊಟ್ಟವರಂತವರು ಚಂದ್ರಯ್ಯ, ಪ್ರಭಾಕರ್ ಹಾಗೂ ಕುಮಾರಸ್ವಾಮಿ ಎಲ್ಲರೂ ಕೂಡ ಸ್ನೇಹಿತರು ಕೂಡ. ಅವರ ಹೆಸರುಗಳು ನನಗೆ ಮೆನ್ಷನ್ ಆಗಕ್ಕೆ ಅಷ್ಟು ನೆನಪಿಲ್ಲ ಕಾರಣ ಸಾರಿ. ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಮರ್ಪಿಸ್ತೀನಿ. ವಿದ್ಯೆ ಅನ್ನೋದು ಒಂದು ಆಸ್ತಿ ಅಲ್ಲ, ಅದಕ್ಕಿಂತ ದೊಡ್ಡದಂಥದ್ದು. ಯಾಕಂದ್ರೆ ಅದು ನಾವು ಕಲಿತದ್ದು ಕಿತ್ಕೊಂಡು ಯಾರು ಹೋಗೋಕೆ ಆಗೋದೇ ಇಲ್ಲ. ಯಾಕಂದ್ರೆ ಒಂದು ಸಲ ನನ್ನ ತಾಯಿ ತಂದೆ ಅಡೆದಂತವ್ರು ತಗೊಂಬಂದು ಸ್ಕೂಲ್ ಹತ್ರ ಬಿಡ್ತಾರೆ ಅಂದ್ರೆ ಒಂದು ಕಲ್ಲಾಗಿ ನಮ್ಮನ್ನ ತಗೊಂಬಂದು ಸ್ಕೂಲ್ ಹತ್ರ ಹಾಕಿರ್ತಾರೆ ಶಾಲೆಯ ಮುಂದೆ. ಅವರು ಯಾಕಂದ್ರೆ ಅವ್ರಿಗೆ ತಲೆನೋವು ಸ್ವಲ್ಪ ಕಮ್ಮಿ ಆಗ್ಲಿ ಅಂತ. ಇಲ್ಲಿ ಬಂದ ಕೂಡಲೇ ನಮಗೆ ಒಂದು ವಿದ್ಯಾಭ್ಯಾಸದಂತ ಅದಕ್ಕಿಂತ ದೊಡ್ಡದೇನಂದ್ರೆ ಒಂದು ಮಾನವೀಯತೆ, ಹೇಗೆ ನಡೆಯಬೇಕು ಹೇಗಿರಬೇಕೆಂದು ತಿದ್ದಿ ಕಲಿಸೋಕ್ಕಿಂತ ಮುಂಚೆ ಒಂದು ಕಲ್ಲಾಗಿದ್ದಂತ ನಮ್ಮನ್ನ ಒಂದು ಮೊಳೆಯಾಗಿ ಪೆಟ್ಟಿ ಹಾಗೂ ಒಂದು ಸುತ್ತಿಗೆಯಲ್ಲಿ ಪಡೆದು ನಮ್ಮನ್ನ ಶಿಲೆಯಾಗಿ ನಿಲ್ಲಿಸಿ ಹಾಗೂ ಒಂದು ಆತ್ಮಸ್ಥೈರ್ಯ ತುಂಬಿದಂತರು ನಮ್ಮ ಟೀಚರ್ಸ್ಗಳು. ಅವರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಈ ದಿನ ಒಂದು ಅಂಕಿಯಿಂದ ಕಂಡಿಡಿದು ಮತ್ತೆ ನಾವು ದುಡಿದು ನಮ್ಮ ಆಹಾರವನ್ನು ನಾವು ತಿಂದು ಮಕ್ಕಳ ನಡುವೆ ಕುಟುಂಬವನ್ನು ನಡೆಸ್ಕೊಂಡು ಹೋಗ್ತಿದೀವಿ ಅಂತ ಕಾರಣ ನನ್ನ ತಾಯಿ ತಂದೆ ಹಾಗೂ ನನ್ನ ವಂದನೆ ನಮ್ಮ ವಂದನೆ ಸಮರ್ಪಿಸ್ತೀನಿ ಹಾಗೂ ನನ್ನ ಟೀಚರ್ಸ್ಗಳಿಗೆ ವಂದನೆ ಸಮರ್ಪಿಸ್ತೀನಿ. ಯಾಕಂದ್ರೆ ಈ ದಿನದಲ್ಲಿ ನಾವು ಇಂಥ ಒಂದು ಸಂದರ್ಭ ಬರುತ್ತದೆ ಎಂದು ನಾವು ಭಾವಿಸಿರ್ಲೇ ಇಲ್ಲ. ಈ ಸ್ಕೂಲಲ್ಲೆಲ್ಲ ಮತ್ತೆ ಎಲ್ಲಾ ಸ್ನೇಹಿತರನ್ನೆಲ್ಲ ನೋಡಿದಾಗ ಒಂದು ವಿಜೃಂಭಣೆಯ ಅದ್ಭುತ ಒಂದು ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನಗಳು ಏನಾದ್ರೂ ಕೊಡ್ತಾರೆ ಅಂದ್ರೆ ಅದು ನಮ್ಗೆ ಸಮರ್ಪಿಕವಾಗಿ ನಮ್ಗೆ ಸಮೀಪಕ್ಕೆ ಬರೋದಿಲ್ಲ. ಒಂದು ವಿದ್ಯೆ ಅನ್ನೋದು ನಮಗೆ ತುಂಬಾ ಗೌರವವನ್ನು ಕೊಡುತ್ತೆ. ಈ ಒಂದು ಹೆಸರಿಡಿದು ಕರೆದು ನಮ್ಮನ್ನ ಸನ್ಮಾನವಾಗಿ ನೋಡ್ತಾರೆ ಅನ್ನೋದಕ್ಕೆ ಕಾರಣ ವಿದ್ಯೆ ಎಂಬುದೇ ಒಂದು ಆಸ್ತಿ. ವಿದ್ಯೆ ಎಂಬುದು ಒಂದು ಆಸ್ತಿಲಿ ಬೆಳೆಯುವ ಬೆಳೆ ಆಗಿರ್ಬಾರ್ದು. ಅದನ್ನ ವಿದ್ಯಾರ್ಥಿಗಳಿಗೆ ಹೇಳೋದೇನಂದ್ರೆ ಅದು ಒಂದು ದೊಡ್ಡ ತುಂಬುವಂತ ಚೀಲ ಆಗಿರ್ಬಾರ್ದು, ದೊಡ್ಡ ಆಸ್ತಿ ಆಗಿರ್ಬೇಕಂತ ನಾನು ಎಲ್ಲಾ ವಿದ್ಯಾರ್ಥಿಗಳಿಗೂ ಕೇಳ್ಕೊಂತೀನಿ. ಯಾಕಂದ್ರೆ ವಿದ್ಯೆ ಅನ್ನೋದು ಒಂದು ನಾವು ಕಲಿತದ್ದನ್ನ ಇನ್ನೊಬ್ಬರಿಗೆ ಸಹಾಯವಾಗಿ ಕೊಡುವಂತದ್ದು ಒಂದು ಆಹಾರವಾಗಿರುತ್ತದೆ. ಯಾಕಂದ್ರೆ ನಾವು ತಿನ್ನೋ ಊಟ ನಮಗಾಗಿ ಅಷ್ಟೇ ಆಗಿರ್ಬಾರದು, ನಾವು ಇನ್ನೊಬ್ಬರಿಗೆ ಕೊಟ್ಟಾಗ ಅದರಲ್ಲಿರುವಂತ ತೃಪ್ತಿ ಬೇರೊಂದಿಲ್ಲ. ಹಾಗೆ ನಮ್ಮ ಶಿಕ್ಷಕರು ತಾವು ಕಲಿತದ್ದನ್ನ ನಮಗೋಸ್ಕರ ಕೊಟ್ಟು ನಾವು ದುಡಿದು ತಿನ್ನುವುದಕ್ಕೂ ಹಾಗೂ ಈ ಜನ ಸಮೂಹದೊಳಗೆ ಬದುಕುವುದಕ್ಕೂ ಕೊಟ್ಟಂತ ಮಹಾ ವಿದ್ಯೆಗೋಸ್ಕರ ತುಂಬಾ ಥ್ಯಾಂಕ್ಸ್ಗಳನ್ನ ಸಮರ್ಪಿಸ್ತೀನಿ. ಎಲ್ಲ ನನ್ನ ಸ್ನೇಹಿತರುಗಳಿಗೂ ಕೂಡ thanks ಹೇಳ್ತೀನಿ. ಯಾಕಂದ್ರೆ ಚಂದ್ರಯ್ಯ ಅವರು ಇದುವರೆಗೂ ಒಂದು ಮೂರು ನಾಲ್ಕು ತಿಂಗಳಿನಿಂದ ಅವರ ಮುಖನೂ ಕೂಡ ನಮಗೆ ಪರಿಚಯ ಇರ್ಲಿಲ್ಲ. ಯಾಕಂದ್ರೆ ಊರಿನಲ್ಲಿ ಬಂದ್ರು ಕೂಡ ನಾವು ಯಾರ್ಯಾರಂತ ಗುರ್ತಿಡಕ್ಕಾಗ್ತಾ ಇರ್ಲಿಲ್ಲ. ಎಲ್ಲ ದೊಡ್ಡ ದೊಡ್ಡವರು ಆಗ್ಬಿಟ್ಟಿದ್ದಾರೆ. ನಮ್ದು ನಾವೊಂದು ಫೋಟೋಸ್ ತಗೊಂಡ್ರೆ ಕಣ್ಣಲ್ಲಿ ನೀರ್ ಬರ್ತಿತ್ತು.
ವಯಸ್ಸಲ್ಲಿ ತುಂಬಾ ಚಿಕ್ಕವರಿದ್ದಾಗ ಮ್ಯಾರೇಜ್ಗಳು ಮಾಡಿ ಕಳಿಸಿದ್ರು. ಈಗಿನಲ್ಲಿ ಎಲ್ಲರಿಗೂ ನೋಡುವಂತ ಭಾಗ್ಯ ನಮಗಿಲ್ವಲ್ಲ ಅನ್ನೋದು ಒಂದು ಮನಸ್ಸಲ್ಲಿ ತುಂಬಾ ನೋವಿತ್ತು. ಈ ಒಂದು ಕನಸಿನ ದಿನ ಬರುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ಕಾರಣ ನಮ್ಮ ಚಂದ್ರಯ್ಯ ಹಾಗೂ ಅವರ ಟೀಮ್ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ವಂದನೆ ಸಮರ್ಪಿಸ್ತೀನಿ. ಹಾಗೂ ಮತ್ತೊಂದು ಸಲ ನನ್ನ ಎಲ್ಲ ಟೀಚರ್ಸ್ಗಳಿಗೂ, ಯಾಕಂದ್ರೆ ಮಾತಾಡಕ್ಕೆ ಅಷ್ಟು ತುಂಬಾ ಇದೆ. ಆ, ಗುರುಗಳಂದ್ರೆ ಒಂದು ತುಂಬಾ ದೇಹ ತರ, ಅವರು ಅವರ ದೇಹದಲ್ಲಿರುವಂತ ಪ್ರತಿಯೊಂದು ಅಂಗಾಂಗಗಳಾಗಿ ನಾವು ಅವ್ರ ಜೊತೆ ಇರ್ತೀವಿ. ಆಗು ಹೋಗುಗಳನ್ನ ನೋಡ್ಕೊಂಡು ನಮ್ಮನ್ನ ತಿದ್ದು ಬುದ್ಧಿ ಹೇಳಿ ನಡೆಸುವಂತವ್ರು ಏಕೈಕ ವ್ಯಕ್ತಿಗಳೆಂದರೆ ಅದು ನಮ್ಮ ದೇವರುಗಳಾಗಿರುವಂತ ನಮ್ಮ ಟೀಚರ್ಸ್ಗಳು. ಯಾಕಂದ್ರೆ ದೇವರುಗಳು ಎಲ್ಲಾರ ಜೊತೆ ಇರಕ್ಕೆ ಚಾನ್ಸ್ ಇಲ್ಲ, ಒಳ್ಳೆಯವರ ಒಳ್ಳೆ ಗುರುಗಳ ಸಂಗಡ ಇರ್ತಾರೆ ಅಂತ ನನ್ನ ಭಾವನೆ. ಅವರ ಸಂಗಡ ಕಲಿತದ್ದು ಕಿಂಚಿಷ್ಟಾದ್ರೂ ನನಗೆ ನಮಗೆಲ್ಲರಿಗೂ ದೊಡ್ಡ ಅದ್ಭುತಗಳನ್ನೇ ಒಂದು ನೋಡುವಂತ ಸೌಭಾಗ್ಯ ಆಗಿದೆ. ಆದ್ರೂ ಒಂದು ದೊಡ್ಡ ಖುಷಿ ಅಂದ್ರೆ ಈ ಒಂದು ಸಮುದ್ರ ಎಂಬ ಸಮ್ಮೇಳನದಲ್ಲಿ ಆ, ಭಾಗಿಯಾಗಿರುವಂತ ಎಲ್ಲಾ ಟೀಚರ್ಸ್ಗಳಿಗೂ ನಾನು ತುಂಬಾ ಹೃದಯದ ವಂದನೆಗಳನ್ನ ಸಮರ್ಪಿಸುತ್ತಾ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ತಪ್ಪಿದ್ರೆ ನನ್ನ ಕ್ಷಮಿಸಿ. Thank you.
ಕೊಟ್ಟಾಗಿ ತಿಳಿಸ್ಕೊಟ್ಟಂತ ನಾಗರತ್ನಮ್ಮರವರಿಗೆ ಧನ್ಯವಾದಗಳು. ಮುಂದಿನ ಸ್ನೇಹಿತರಾದಂತ ಅನಿತಾರವರು ಈ ಒಂದು ವೇದಿಕೆಯನ್ನ ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ.
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನನ್ನ ಪ್ರಾಥಮಿಕ ಶಾಲೆ ಸರ್ಕಾರಿ ಹಿರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಸಿಕೊಪ್ಪದ ಎಲ್ಲ ನನ್ನ ಶಿಕ್ಷಕರೇ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರ ನನ್ನ ಪಾಠ ಮಾಡಿದಂತಹ ಎಲ್ಲ ನನ್ನ ಪ್ರೌಢಶಾಲಾ ಶಿಕ್ಷಕರುಗಳೇ ಹಾಗೂ ಈಗ ಹಾಲಿ ಶಾಲೆಯಲ್ಲಿರುವಂತಹ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡುವಂತಹ ಎಲ್ಲ ನಮ್ಮ ಸ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಹಾಗೂ ಹಿರಿಯ ಪ್ರಾರ್ಥಿಸುತ್ತಿರುವಂತಹ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರೇ, ಶಿಕ್ಷಕರೇ ಹಾಗೂ ಎರಡೂ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರುಗಳೇ ಹಾಗೂ ನಮ್ಮ ಮಂಡೂರು ಸಾರಿ ಮಂಡೂರಲ್ಲಿ ಕೆಲಸ ಮಾಡೋದ್ರಿಂದ ನನ್ಗೆ ಅಲ್ಲಿ ಮಾತಾಡಿ ಮಂಡೂರೇ ಬರ್ತಿದೆ, ಕಡಸಿಕೊಪ್ಪ ಗ್ರಾಮಸ್ಥರೇ ಹಾಗೂ ನಮ್ಮ ಕಡಸಿಕೊಪ್ಪ ಗ್ರಾಮದ ಮುಖಂಡರೇ ಹಾಗೂ ಅಕ್ಕಪಕ್ಕದ ಊರಿನ ಶಾಲೆ ಊರಿನವರೇ ಹಾಗೂ ನಮ್ಮ ಈ ನೈಂಟಿ ಏಟ್ ಹಾಗೂ ಎರಡ್ ಸಾವಿರದ ಬ್ಯಾಚಿನ ಎಲ್ಲಾ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ಸ್ನೇಹಿತರೇ ಹಾಗೂ ಇಲ್ಲಿ ಶಾಲೆಯ ಎಲ್ಲಾ ಮಕ್ಕಳಿಗೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ನನ್ನದೊಂದು ಪುಟ್ಟ ಸ್ವಾಗತವನ್ನ ಹೇಳ್ತಾ ಈ ಒಂದು ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ನನ್ನ ಒಂದೆರಡು ಅನುಭವಗಳನ್ನ ಹಂಚಿಕೊಳ್ಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಾವೆಲ್ಲ ಪ್ರಾಥಮಿಕ ಶಾಲೆಯಲ್ಲಿ ಓದ್ಬೇಕಾದ್ರೆ ನಮ್ಮ ತಂದೆ ತಾಯಿ ಆಗೆಲ್ಲ ಬಿಡಿ ಆರು ವರ್ಷ ಈಗ ಎಲ್ಲ ಹೇಳಿದ್ದಾರೆ. ಆಗೆಲ್ಲ ಕೈ ಈಗ ಮೇಲೆ ತಾಕತ್ತಾ ಕಿವಿ ತಾಕಿದ್ರೆ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡ್ಬಿಡ್ತಾ ಇದ್ರು. ಆಗ ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಗೆ ಹೋದಾಗ ನಮ್ಗೆ ಅವರು ಒಳ್ಳೆ ಮಾನವೀಯ ಮೌಲ್ಯಗಳನ್ನ ಬೋಧನೆ ಮಾಡ್ತಾ ಅಕ್ಷರಾಭ್ಯಾಸ ಒಬ್ಬೊಬ್ಬರೇ ಶಿಕ್ಷಕರಿದ್ರು ಕೂಡ ಒಂದರಿಂದ ಏಳನೇ ತರಗತಿಯ ಮಕ್ಕಳಿಗೆ ಉತ್ತಮವಾದ ಅಕ್ಷರಾಭ್ಯಾಸ, ಗಣಿತ, ಲೆಕ್ಕಾಚಾರ ಇರ್ಬೋದು, ಓದು ಬರಹ ಈಗ ಅದು ಎಲ್ಲನೂ ಪರ್ಫೆಕ್ಟ್ ಆಗಿ ಮಾಡಿ ಕಳಿಸಿರುವಂತಹ ನಮ್ಮ ಪ್ರಾಥಮಿಕ ಶಾಲೆಯಲ್ಲೇ ನಾವು ಇದನ್ನೆಲ್ಲ ಕಲ್ತ್ಬಿಟ್ಟಿದ್ವಿ ಆಗ. ಯಾಕಂದ್ರೆ ಒಳ್ಳೆ ಓದು ಇಂಗ್ಲಿಷ್ ಅಲ್ಲಾಗಿರ್ಬೋದು, ಕನ್ನಡದಲ್ಲಾಗಿರ್ಬೋದು, ಗಣಿತ, ಲೆಕ್ಕಾಚಾರ. ಈಗ ಒಂದು ಮಣ್ಣನ್ನ ಮಣ್ಣಾಗಿರುವಂತ ನಾವು ಒಂದು ಚಿಕ್ಕ ಮಕ್ಕಳನ್ನ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಗೆ ಕಳಿಸಿದ್ರು. ಆಗ ಅವ್ರು ಏನ್ ಮಾಡಿದ್ರು, ಅದನ್ನ ಒಂದು ಮೂರ್ತಿಯಾಗಿ ರಚನೆ ಮಾಡೋದಿಕ್ಕೆ ಪ್ರಯತ್ನ ಪಟ್ರು. ಹೇಗೆ ಅವರು ಎಲ್ಲಾ ಶ್ರಮವನ್ನ ಹಾಕಿ ತಿದ್ದಿ ತೀಡಿ ಅವರು ನಮ್ಮನ್ನ ಒಂದು ಮೂರ್ತಿಯಾಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಅದೇ ರೀತಿ ನಾವು ಅಲ್ಲಿಂದ ಸರ್ಕಾರಿ ಪ್ರೌಢಶಾಲೆಗೆ ಬಂದ್ವಿ. ನಮ್ಮ ಎಲ್ಲಾ ಶಿಕ್ಷಕರು ಕೂಡ ಅವ್ರು ಮಾಡಿರುವಂತ ಮೂರ್ತಿಯನ್ನ ಇನ್ನೂ ಚೆನ್ನಾಗಿ ದೊಡ್ಡ ಮೂರ್ತಿಯಾಗಿ ನಾವು ಮಾಡಬೇಕು, ಸಮಾಜಕ್ಕೆ ಆದರ್ಶ ಪ್ರಜೆಯಾಗಿ ಮಾಡಬೇಕು, ಅವರು ಎಲ್ಲ ಚೆನ್ನಾಗಿ ಓದ್ಬೇಕು, ಮಾನವೀಯ ಮೌಲ್ಯ ಗುಣಗಳೆಲ್ಲ ಬೆಳೆಸ್ಬೇಕು ಅಂತ ಹೇಳಿ ನಮ್ಮ ಎಲ್ಲಾ ಪ್ರೌಢಶಾಲೆಯ ನಮಗೆ ಪಾಠ ಮಾಡಿದಂತ ನಮ್ಮ ಎಲ್ಲಾ ಶಿಕ್ಷಕರ, ಒಬ್ಬೊಬ್ಬರ ಹೆಸರು ಹೇಳಲ್ಲ ನಾನು, ಎಲ್ಲಾ ಶಿಕ್ಷಕರು ಎಲ್ಲರೂ ವೇದಿಕೆ ಮೇಲಿದ್ದಾರೆ. ಅವರಿಂದ ಇವತ್ತು ನಾವು ಗುರು ಹಿಂದೆ ಇದ್ದಾಗಲೇ ನಾವು ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ. ಗುರಿ ಹೇಳ್ಕೊಟ್ಟಿದ್ದು ನಮ್ಮ ಗುರುಗಳೇ, ಗುರಿ ತೋರಿಸಿದ್ದು ಅವರೇ. ನಮ್ಮ ಹಿಂದೆ ಇದ್ದು ಬೆನ್ತಟ್ಟಿ ಆ ಗುರಿಯನ್ನ ಮುಟ್ಟೋದಿಕ್ಕೆ ಬೆಂಬಲವಾಗಿ ನಿಂತು ನಮ್ಗೆಲ್ಲಾ ಹಂತದಲ್ಲೂ ಸಹಕಾರ ನೀಡಿದಂತ ನಮ್ಮ ಎಲ್ಲ ಪ್ರೌಢಶಾಲೆಯ ನಮಗೆ ಪಾಠ ಮಾಡಿದ ಎಲ್ಲ ಪ್ರೌಢಶಾಲಾ ಶಿಕ್ಷಕರಿಗೂ ನಾವು ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರು ಸಾಕಾಗೋದಿಲ್ಲ. ಎಲ್ಲಾ ವಿಷಯ ಈಗ ಕನ್ನಡ ಇರ್ಲಿ, ಗಣಿತ ಇರ್ಲಿ, ಪರಿಸರ, ಸಮಾಜ, ವಿಜ್ಞಾನ, ಪಿ ಟಿ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ನಮ್ಮ ಪುಣ್ಯ ಏನು ಅಂತ ಹೇಳಿದ್ರೆ, ನಾವು ಓದ್ಬೇಕಾದ್ರೆ ಎಲ್ಲಾ ವಿಷಯ ಶಿಕ್ಷಕರುಗಳು ಕೂಡ ನಮ್ಗೆ ಸಿಕ್ಕಿದ್ರು. ಅದು ಗಾಡ್ ಗಿಫ್ಟ್ ಅಂತ ಅನ್ಸುತ್ತೆ, ದೇವರ ಆಶೀರ್ವಾದ, ದೇವರ ತರ ಇರುವಂತ ನಮ್ಗೆಲ್ಲಾ ಶಿಕ್ಷಕರು ನಮ್ಮ ಪಾಠ ಬೋಧನೆಗೆ ನಮಗ್ ಸಿಕ್ಕಿದ್ರು. ನಮಗೆ ಕಲಿಯಕ್ ಆಸಕ್ತಿ ಇದೆಯೋ ಗೊತ್ತಿಲ್ಲ, ಆದ್ರೆ ಶಿಕ್ಷಕರುಗಳೇನು ಇವ್ರಿಗೇನಾದ್ರೂ ಮಾಡಿ ನಮ್ಮ ಕಡಸಿಕೊಪ್ಪ ಗ್ರಾಮದಲ್ಲಿ ನಾವು ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಬೇಕು, ಹೈಸ್ಕೂಲಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಬೇಕು ಅಂತ ಹೇಳಿ ಅವರ ಬೋಧನೆಯ ಉತ್ತಮ ಬೋಧನೆಯ ಫಲಿತಾಂಶ ನಾವು ಎಸ್ ಎಲ್ ಸಿಯಲ್ಲಿ ಒಂದು ರೆಕಾರ್ಡ್ ಅನ್ನ ತರೋದಕ್ಕೆ ಸಾಕಾಗಿ ಸರಿ ಆಯ್ತು. ಯಾಕಂದ್ರೆ ಹೈಸ್ಕೂಲಲ್ಲಿ ರಿಸಲ್ಟ್ ಆಗ ಹಿಂದಿನ ತರಗತಿಗಳಲ್ಲಿ ಆಗ ರಿಸಲ್ಟ್ ತುಂಬಾ ಕಡಿಮೆ ಇತ್ತು. ನಮ್ಮ ಎಲ್ಲಾ ಶಿಕ್ಷಕರ ಪರಿಶ್ರಮದ ಫಲವಾಗಿ ನಾವು ಆ ವರ್ಷದಲ್ಲಿ ninety eight ninety eight ninety nine batch ಅಲ್ಲಿ ನಾವೆಲ್ಲರೂ ಕೂಡ ಒಂದು ಬೋಧನೆ, ಶಿಕ್ಷಕರು ಮಾತ್ರ ಪಾಠ ಮಾಡೋದು, ನಾವು ಪಾಠ ಕೇಳೋದು ಅದಷ್ಟೇ ಆಗಿರ್ಲಿಲ್ಲ ನಮ್ಗೆ. ಅಲ್ಲಿ ಒಂದು ಪ್ರತಿ ಒಂದು ಹಂತದಲ್ಲೂ ಚರ್ಚೆಗಳಾಗ್ತಿದ್ವು. ಚರ್ಚೆಗಳ ಮುಖಾಂತರ ಮತ್ತೆ ಕಾಂಪಿಟೇಷನ್ ಇರ್ತಾ ಇತ್ತು. ಅರ್ಧ ಅರ್ಧ ಮಾರ್ಕ್ಸ್ಗೋಸ್ಕರ ನಾವು ಹೋರಾಡ್ತಾ ಇದ್ವಿ. ಸರ್ ನಂದ್ ಯಾಕೆ ಅರ್ಧ ಮಾರ್ಕ್ಸ್ ಕಮ್ಮಿ ಇದೆ, ಅವ್ರದ್ದು ಯಾಕೆ ಅರ್ಧ ಮಾರ್ಕ್ಸ್ ಜಾಸ್ತಿ ಇದೆ, ಈ ತರ ನಮ್ಮಲ್ಲಿ ಚ ಸ್ಪರ್ಧಾತ್ಮಕ ಭಾವನೆಯನ್ನ ನಮ್ಗೆ ಈ ಹೈಸ್ಕೂಲಲ್ಲಿ ತುಂಬಾ ಮೂಡಿಸ್ಬಿಟ್ರು.
ಏನಂದ್ರೆ ಹೇಗೆ ನಾವು ಜೀವನದಲ್ಲಿ ಬದುಕಬೇಕು, ವಿದ್ಯೆ ಒಂದಿದ್ರೆ ನಾವು ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮ ವಿದ್ಯೆ ವಿದ್ಯೆಯ ಮೂಲಕವೇ ನಾವು ಒಂದು ಉನ್ನತ ಸ್ಥಾನವನ್ನ ನಾವು ಏರಬಹುದು ಅಂತ ನಮ್ಮ ಪ್ರೌಢಶಾಲೆಯ ಶಿಕ್ಷಕರುಗಳು ನಮ್ಗೆ ಹೇಳ್ಕೊಟ್ರು. ಹಾಗೆ ಅವರು ಹಾಕಿದ ದಾರಿಯಲ್ಲೇ ನಾವು ನಡೆದಿದ್ದೀವಿ. ಹಾಗಾಗಿ ನಮ್ಮ ಬ್ಯಾಚ್ ಅಲ್ಲಿ ಇರುವಂತ ninety eight ninety eight ninety nine batch ಅಲ್ಲಿರುವಂತ ತುಂಬಾ ವಿದ್ಯಾರ್ಥಿಗಳು ನಾವು ಇವತ್ತು ಒಂದು ಒಳ್ಳೆ ಸ್ಥಾನದಲ್ಲಿದ್ದೀವಿ. ಅದರ ಫಲನೇ ಅವರು. ನಾವು ನಮ್ಮ ಶಾಲೆಗಳಲ್ಲಿ ಪಾಠ ಮಾಡ್ಬೇಕಾದ್ರೆ ಅವರನ್ನ ನೆನೆಸದೇ ಇರೋ ದಿನಗಳೇ ಇಲ್ಲ. ಅವರು ಹಾಕಿದ ತಳಹದಿಯಲ್ಲೇ ನಾವು ಮುಂದುವರಿತಾ ಇದ್ದೀವಿ. ಅವರು ಹೇಗೆ ನಮ್ಮನ್ನ ತಯಾರಿ ಮಾಡಿ ಬಿಟ್ಟಿದ್ದಾರೆ ಸಮಾಜಕ್ಕೆ ಒಂದು ಒಳ್ಳೆ ಪ್ರಜೆಗಳಾಗಿ ಬದುಕೋದು ಅಷ್ಟೇ ಅಲ್ಲ, ಮುಂದಿನ ಮಕ್ಕಳನ್ನ ಅದೇ ತರ ಒಂದು ಒಳ್ಳೆ ಸಮಾಜವನ್ನ ನಿರ್ಮಾಣ ಮಾಡುವಂತ ಜವಾಬ್ದಾರಿ ಕೂಡ ನಮ್ಮನ್ನ ನಮಗೆ ಕೊಟ್ಟಿದ್ದಾರೆ. ಅವರು ಹಾಕಿರೋ ದಾರಿಯಲ್ಲೇ ನಾವು ನಡೀತಾ ಇದ್ದೀವಿ ಅಂತ ಹೇಳ್ತಾ, ಅವ್ರು ಹಾಗೆ ನಾವು ಟೀಚರ್ ಒಳ್ಳೆ ಶಿಕ್ಷಕರಾಗ್ಬೇಕು, ಮುಂದಿನ ಮಕ್ಕಳನ್ನ ಸಮಾಜದಲ್ಲಿ ಒಂದು ಒಳ್ಳೆಯ ಮಕ್ಕಳಾಗ್ಬೇಕು, ಮಾನವೀಯ ಮೌಲ್ಯಗಳನ್ನ ಉಳಿಸ್ಬೇಕು, ಸ್ಪರ್ಧಾತ್ಮಕವಾಗಿ ಅವರು ಮುಂದೆ ಬರ್ಬೇಕು ಅಂತ ನಾವು ಕೂಡ ಪ್ರಯತ್ನ ಪಡ್ತಾ ಇದೀವಿ. ನಮ್ಮ ಸರ್ವಿಸ್ ಇರೋವರೆಗೂ ಅವ್ರು ಹಾಕಿರೋ ತಳಹದಿಯ ಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ. ಅದ್ರ ಜೊತೆ ಜೊತೆಗೆ ನಮ್ಮ ಈ ತೊಂಬತ್ತೊಂಬತ್ತು ಎರಡ್ ಸಾವಿರದ ಬ್ಯಾಚ್ನ ವಿದ್ಯಾರ್ಥಿಗಳು ಸ್ನೇಹಿತರು ಏನ್ ಮಾಡಿದ್ದಾರೆ, ಈ ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ತುಂಬಾ ಸಂತೋಷದಾಯಕ ವಿಷಯ. ಯಾಕಂದ್ರೆ ನಮ್ಗೆ ಈ ಶಿಕ್ಷಕರನ್ನೆಲ್ಲ ನೋಡ್ತಾ ಇದ್ರೆ ಈಗ ಏನು ಅನಿಸ್ತಿದೆ ಗೊತ್ತಾ, ಈ ಸ್ಟೇಜ್ ಮೇಲೆ ಕೂತ್ಕೊಳ್ಳೋ ಬದಲು ನಾವೊಂದ್ ಕ್ಲಾಸ್ ರೂಮ್ ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟು ಅವ್ರದ್ದು ಒಂದೊಂದ್ ಪಾಠ ಕೇಳ್ಬಿಡೋಣವಾ ಅಂತ ಅನ್ನಿಸ್ತಾ ಇದೆ. ನಾವು ವಿದ್ಯಾರ್ಥಿಗಳಾಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಅವ್ರ ಕೈ ಕೆಳಗಡೆ ಇನ್ನೂ ಪಾಠ ಕೇಳ್ಬೇಕಲ್ಲಪ್ಪ ಅಂತ ನನ್ಗೆ ಅನ್ನಿಸ್ತಾ ಇದೆ. ಅವರ ಬೋಧನೆ ಬಗ್ಗೆ ನಾವು ಒಂದು ಮಾತಾಡಂಗಿಲ್ಲ. ಯಾಕಂದ್ರೆ ಅವರು ನಾವಿವತ್ತು ಏನೇ ಒಂದು ಕೆಲಸ ಮಾಡ್ತಾ ಇದೀವಿ, ಒಂದು ಹುದ್ದೆಗಳನ್ನ ಅಲಂಕರಿಸಿದೀವಿ ಅಂದ್ರೆ ನಮ್ಮ ತಂದೆ ತಾಯಿ, ನನ್ನ ಅಣ್ಣನ ಎಷ್ಟು ಶ್ರಮ ಇದೆಯೋ ಅದರಷ್ಟೇ ಶ್ರಮ ನಮ್ಮ ಶಿಕ್ಷಕರ ಪಾಲು ಇದೆ. ನಮ್ಮ ಉಸಿರ, ನನ್ನ ಉಸಿರಿರೋವರೆಗೂ ನಾನು ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ಕುಮಾರ್ ಹಾಗೂ ನಮ್ಮೆಲ್ಲ ಶಿಕ್ಷಕರನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಮಕ್ಳಿಗೂ ಕೂಡ ನಾನು ಅದನ್ನೇ ಹೇಳ್ತೀನಿ, ನನ್ನ ಶಿಕ್ಷಕರಿಂದ ನಾನು ಇವತ್ತು ಈ ವೃತ್ತಿಯನ್ನ ಅಲಂಕರಿಸಿದ್ದೀನಿ. ನೀನು ಮೊದಲು ನಿನ್ನ ತಂದೆ ತಾಯಿಗೆ ನೀನು ಗೌರವಿಸುವುದನ್ನ ಕಲಿ, ಆಮೇಲೆ ನೀನು ಶಿಕ್ಷಕರನ್ನ ಗೌರವಿಸುವುದನ್ನ ಕಲಿ. ಆಗ ನೀನು ಒಂದೊಳ್ಳೆ ಪ್ರಜೆಯಾಗಿ, ನೀನು ಓದೋದು ಸೆಕೆಂಡ್ರಿ, ಆದ್ರೆ ನೀನು ಒಂದೊಳ್ಳೆ ಪ್ರಜೆಯಾಗಿ ನೀನು ಬದುಕಬೇಕು ಅಂತಾನೆ ನಾನು ಹೇಳ್ತಾ ನನ್ನ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೆ ಸಹಕಾರ ನೀಡಿದಂತ ಹಾಗೂ ವೇದಿಕೆ ಮೇಲೆ ಆಸೀನರಿಗೆ ಆಗಿರುವ ಎಲ್ಲರಿಗೂ ಹಾಗೂ ವೇದಿಕೆ ಕೆಳಗಿರುವ ಎಲ್ಲರಿಗೂ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.